ನೀವು ಈ ಕೈಲೆ ಮಾಡಿದ್ದು ಈ ಕೈಲೆ ಉಣ್ಣೋದಂತೂ ಎಂದೂ ತಪ್ಪಿಲ್ಲ, ಎಂದೂ ತಪ್ಪಿಲ್ಲ. ನೋಡ್ಕೋರಿ, ಕೌರವ್ರ ಪಾಂಡವ್ರ ರಾಮಾಯಣ ಮಹಾಭಾರತ ಇಲ್ಲಿ ತಕನೂ ನಡೆದೈತಿ. ಅಣ್ಣೆ ಮಾಡಿದವ್ರಿಗೆ ಅಣ್ಣೆ ಆಕೈತಿ, ಪುಣ್ಯ ಮಾಡಿದವ್ರಿಗೆ ಪುಣ್ಯ ಆಕೈತಿ. ಇವತ್ತಿಗೂ ಧರ್ಮ ಧರ್ಮ ಕಟ್ಟಿನೇ ಇರ್ತೈತಿ, ಸುಳ್ಳು ಕಟ್ಟಿ ತೆಳಗ ಓಡಾಡ್ತೈತಿ. ಇಂಥರ ನಾಳೆ ಈಗೆಲ್ಲ ಓಡಾಡ್ತಿರ್ತೈತಿ ಊರಾಗ. ಮೊದಲು ಸುಳ್ಳನ್ನ ಹೆಚ್ಚು ಓಡಾಡ್ತೈತಿ, ಎಲ್ಲ ಊರಾಗ ಸುಳ್ಳನ್ನ ಓಡಾಡ್ತೈತಿ. ಕಷ್ಟಕ್ಕೆ ಭಾಳ ತ್ರಾಸ ಇರ್ತೈತಿ. ಹಿಂದಿಗಡೆಗೆ ಬಂದು ಕಡಿಗೆ ಬಂದು ಕಟ್ಟಿ ಹತ್ತೋದು ಕರೇನ ಕರೇನ ಕಟ್ಟಿ ಹತ್ತೈತಿ. ಆ ಕಟ್ಟಿನ ಯಾವತ್ತೂ ನಿಜವಾಗ್ಲಿ ಇರಲಿ. ಅದಕ್ಕೆ ಏನೆಲ್ಲ ಮಾಡೈತಿ ಮಾತು, ಮಾತಿಗೆ ಜಗವೆಲ್ಲ ಹೋಗೈತಿ ಸೋತು. ಹುಚ್ಚರನ್ನ ಎಚ್ಚರ ಮಾಡಿದ್ದು ಮಾತು, ಶಾಣ್ಯರಿಗೆ ಹುಚ್ಚ ಹಿಡಿಸಿದ್ದು ಮಾತು, ಅರಸನ್ನ ತಿರ್ಕೊಳಕ್ ಹಚ್ಚಿದ್ದು ಮಾತು, ತಿರ್ಕಗ ಅಧಿಕಾರ ಕೊಟ್ಟದ್ದು ಮಾತು, ಊರಿಗೆ ಊರಿಯ ಹಚ್ಚಿದ್ದು ಮಾತು, ಮಾತಿನ ಮಳೆಯಾಗಿ ಆರಿಸಿದ್ದು ಮಾತು, ಖುಷಿಯ ತುಂಬಿ ಕುಣಿಸಿದ್ದು ಮಾತು, ಚಿಂತ್ಯಾಗ ಮರಮರ ಮರಗಿಸಿದ್ದು ಮಾತು, ಬಲ್ಲವರ ಬಾಯಾಗ ಬೆಲ್ಲ.